المصطفى محمد صلى الله عليه وسلم. مالك يوم الدين. إياك نعبد وإياك نستعين. اهدنا الصراط المستقيم. صراط الذين أنعمت عليهم غير المغضوب عليهم ولا الضالين. الرحيم. قل هو الله أحد الله الصمد لم يلد ولم يولد والله أحد الله الصمد لم يلد ولم يولد ولم يكن له كفوا أحد. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. الناس من شر الوسواس الخناس الذي يوسوس في صدور الناس من الجنة والناس. وحبيبك سيدنا محمد من القرآن العظيم. إنا إلى حضرة النبي المصطفى محمد صلى الله عليه وسلم. اللهم اللهم بارك لنا فيما أعطيتنا وفيما رزقتنا وارزقنا رحمة دائمة كما.
ತಮ್ಮ ಶಿಲಾನ್ಯಾಸವಾಕಿ ರಬ್ಬ.
بسم الله الله أكبر الله لا إله إلا الله الله أكبر الله أكبر ولله الحمد.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಕ್ಬರ್, ಅಲ್ಲಾಹು ಲಾ ಇಲಾಹ ಇಲ್ಲಲ್ಲಾಹ್, ಆಮ್, ಬಹುಶಃ ಅಂತಾರಾಷ್ಟ್ರೀಯ ಮಟ್ಟದ ಸ್ಪೀಕರ್ ಕಾನ್ಫರೆನ್ಸ್ ಇತ್ತು. ಆ ಕಾನ್ಫರೆನ್ಸ್ ಭಾಗವಹಿಸಿಕೊಂಡು ಬಹುಶಃ ಇವತ್ತು ಇನ್ನು ಕೆಲವು ದೇಶಗಳಲ್ಲಿ ಇವತ್ತು ಅಲ್ಲಿಯ ಪರಿಸ್ಥಿತಿ, ಸಂಸ್ಕೃತಿ ಮತ್ತು ಸಂಸದೀಯ ವ್ಯವಸ್ಥೆ ಹೇಗೆ ಅಂತ ಇವತ್ತು ಅದರ ಅನುಭವ ಮತ್ತು ಮಾಹಿತಿ ಪಡೆದುಕೊಂಡು ಬಹುಶಃ ಇವತ್ತು ನಾನು ಪ್ರಪ್ರಥಮ ಬಾರಿಗೆ ಇವತ್ತು ನಮ್ಮ ಆ, ದೇಶಕ್ಕೆ ಒಂದು ನೇರವಾಗಿ ಇವತ್ತು ನನ್ನ ಕ್ಷೇತ್ರಕ್ಕೆ ನಾನು ಏರ್ಪೋರ್ಟಿಂದ ನೇರವಾಗಿ ಬಂದಿದ್ದೇನೆ. ಪವಿತ್ರವಾದ ದರ್ಗಾದಲ್ಲಿ ಇವತ್ತು ಬಂದು ಈ ಪವಿತ್ರ ಕ್ಷೇತ್ರದಲ್ಲಿ ತಮ್ಮ ಇವತ್ತು ಪ್ರಾರ್ಥನೆ ಮಾಡುವ ಮೂಲಕ ನಮಗೂ ಮತ್ತು ಸರ್ವರಿಗೂ ಸರ್ವ ಜನತೆಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಲಿ ಅಂತ ಇಲ್ಲಿ ನಾನು ಇವತ್ತು ಪ್ರಾರ್ಥಿಸಿದ್ದೇವೆ. ಅದ್ರ ಜೊತೆಯಲ್ಲಿ ನಮಗೂ ಕೂಡ ಇನ್ನಿತರ ಎಲ್ಲರ ಪ್ರಾರ್ಥನೆ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲರ ಒಂದು ದುವಾ ಮತ್ತು ಆಶೀರ್ವಾದ ನಾವು ಇವತ್ತು ಬೇಡಿಕೊಂಡಿದ್ದೇವೆ.
ಬೆಂಗಳೂರಿನಿಂದ ಡೈರೆಕ್ಟ್ ಆಗಿ ಉಳ್ಳಾಲ ದರ್ಗಾ ಕುತುಬು ಜಮಾನ ಸೈಯದ್ ಮೊಹಮ್ಮದ್ ಶರೀಫ್ ಉಲ್ ಮದನಿ ದರ್ಗಾಕ್ಕೆ ಆಗಮಿಸಿ ಜಿಯಾರತ್ನೊಂದಿಗೆ ಯು ಟಿ ಖಾದರ್ ಸರ್ ಕರ್ನಾಟಕ ರಾಜ್ಯ ಕಂಡ ಅಪ್ರತಿಮ ಶಾಸಕರು, ತನ್ನ ತಂದೆ ಮರ್ಹೂಮ್ ಯು ಟಿ ಫರೀದ್ರವರ ಕಾಲದಲ್ಲಿ ತಂದೆಯವರೊಂದಿಗೆ ಇಡೀ ತನ್ನ ಕ್ಷೇತ್ರದ ಮತ್ತು ರಾಜ್ಯದಲ್ಲಿ ಸುತ್ತಾಡಿಕೊಂಡು ರಾಜ್ಯದಲ್ಲಿರುವ ಕ್ಷೇತ್ರದಲ್ಲಿರುವ ಎಲ್ಲ ಜನಸಾಮಾನ್ಯರ ಜಮ ಜನಸಾಮಾನ್ಯರ ಸೇವೆಯನ್ನು ಮಾಡುತ್ತಾ ನಂತರ ಶಾಸಕರಾಗಿ ಶಾಸಕರು ಯಾವ ರೀತಿಯಲ್ಲಿ ತನ್ನ ಸೇವೆಯನ್ನು ಮಾಡಬೇಕೆಂದು ಇಡೀ ಕರ್ನಾಟಕದ ವಿಧಾನಸಭೆಯ ಇನ್ನೂರ ಇಪ್ಪತ್ತ ನಾಲ್ಕು ಶಾಸಕರಿಗೂ ಹಾಗೂ ದೇಶದ ಎಲ್ಲ ಶಾಸಕರಿಗೂ ಸೇವೆಯನ್ನು ಮಾಡಿ ತೋರಿಸಿದ್ದಾರೆ. ಅದು ಮಾತ್ರ ಅಲ್ಲ, ಅವರ ಅವಧಿಯಲ್ಲಿ ವಿಧಾನಸಭೆಯಲ್ಲಿ ತನ್ನ ರಾಜ್ಯದ ಎಲ್ಲ ಸಮಸ್ಯೆಯನ್ನು ಕೇಳಿ ಸದನವೀರ ಎಂಬ ಬಿರುದನ್ನು ಪಡೆದು ತದನಂತರ ರಾಜ್ಯದ ಮಂತ್ರಿಯಾಗಿ, ಮಂತ್ರಿಯಲ್ಲಿ ಒಬ್ಬ ಮಂತ್ರಿಯಾಗಿದ್ದವನು ಯಾವ ರೀತಿಯಲ್ಲಿ ಜನಸಾಮಾನ್ಯ ಸೇವೆ ಮಾಡಬೇಕೆಂದು ಇಡೀ ರಾಜ್ಯಕ್ಕೆ ದೇಶಕ್ಕೆ ತೋರಿಸಿಕೊಟ್ಟ. ತದನಂತರ ಅಲ್ಹಮ್ದುಲಿಲ್ಲಾ ಕರ್ನಾಟಕ ರಾಜ್ಯದ ಸ್ಪೀಕರ್ ಆಗಿ ದೇಶದ ರಾಜ್ಯದ ಮಾತ್ರವಲ್ಲ ದೇಶದ ಎಲ್ಲ ರಾಜ್ಯಗಳ ವಿಧಾನಸಭೆಗೆ ಮಾದರಿ ಸ್ಪೀಕರ್ ಆಗಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ದೇಶಗಳಿಗೂ ಒಂದು ಅಸಾಮಾನ್ಯ ಎಂದೇ ಹೇಳಬಹುದು ಸ್ಪೀಕರ್ ಆಗಿ ವಿದೇಶ ದೇಶಗಳಿಗೆ ಹೋಗಿ ವಿದೇಶದ ಯುರೋಪ್ ಕಂಟ್ರಿ ಇನ್ನಿತರ ಎಲ್ಲ ದೇಶಗಳಿಗೆ ಹೋಗಿ ಆ ದೇಶದಲ್ಲಿ ಇರುವ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ಅದೇ ರೀತಿ ನ್ಯಾಯಾಂಗ, ಪ್ರಜಾಪ್ರಭುತ್ವ ಯಾವುದೇ ರೀತಿಯಲ್ಲಿ ಇದೆ ಎಂದು ಎಲ್ಲವನ್ನು ಕಲಿತುಕೊಂಡು ಅಲ್ಹಮ್ದುಲಿಲ್ಲಾ ಇದು ನಮ್ಮ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಇದು ಹೆಮ್ಮೆಯ ವಿಷಯವಾಗಿದೆ. ಏಕೆಂದರೆ ಯು ಟಿ ಖಾದರ್ ಸರ್ ಅವರು ದೇಶದ ನೂರ ಮೂವತ್ತು ಕೋಟಿಯ ಜನರ ಬಾಯಲ್ಲಿ U T Khader U T Khader sir ಅವರ ಹೆಸರು ಕೇಳದ ಹೇಳದ ಜನಸಾಮಾನ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ಕ್ಷೇತ್ರದ ಒಂದು ಹೆಮ್ಮೆಯಾಗಿದೆ. ಯು ಟಿ ಖಾದರ್ ಸರ್ ಅವರು ಈಗ ಸ್ಪೀಕರ್ ಆಗಿದ್ದಾರೆ, ಇನ್ನು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ದೇಶದ ಪ್ರಧಾನಿಯಾದರೂ ಕೂಡ ಏನು ನಮ್ಗೆ ಇದು ಹೇಳಲಿಕ್ಕಿಲ್ಲ. ಏಕೆಂದರೆ ಅದು ಯು ಟಿ ಖಾದರ್ ಅವರ ಅರ್ಹತೆಗೆ ಸಿಗುವ ಒಂದು ಗೌರವ ಆಗಿದೆ. ಏಕೆಂದರೆ ತಾನು ಯಾವ ಹುದ್ದೆಗೆ ಹೋದರೂ ಆ ಹುದ್ದೆಯನ್ನು ಯಾವ ರೀತಿಯಲ್ಲಿ ನಿಭಾಯಿಸಬೇಕೆಂದು ಹುದ್ದೆ ಹೋಗುವ ಮುಂಚೆನೆ ತಿಳಿ ಆ ಸಮಸ್ಯೆಯನ್ನು ಯಾವ ಹುದ್ದೆಗೆ ಹೋಗಬೇಕೆಂದು ಕಲಿತುಕೊಂಡು ಬಂದವರು. ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲಿ ಕೂಡ ಹೋಗಿ ಕಲಿತು ಬಂದವರು. ಅಲ್ಹಮ್ದುಲಿಲ್ಲಾ, ಅಲ್ಲಾಹ್ ಅವರಿಗೆ ಆಫಿಯತುಲ್ಲ ದೀರ್ಘಾಯುಸ್ಸು ನೀಡಲಿ. ಕುತುಬುಜ್ಜಮಾನ್ ಸೈಯದ್ ಮಹದನಿ ತಂಗಲ್ ದರ್ಬಾರಿಗೆ ಈ ದೇಶದಿಂದ ಎಲ್ಲಿಗೆ ಹೋದರೂ ಕೂಡ ಅವರು ಮೊದಲು ಬರುವುದು ಮದನ್ ತಂಗಲ್ ದರ್ಬಾರಿಗೆ. ಮದುವೆಯಾಗಿ ಮದುವೆಯಾಗಿ ಹಾಲ್ನಿಂದ ಬಂದಿರುವುದು ಡೈರೆಕ್ಟ್ ಮನೆಗೆಲ್ಲ ದರ್ಗಕ್ಕೆ. ಹಜ್ಜಿಗೆ ಹೋಗಿ ಹಜ್ಜಿಂದ ಇಲ್ಲಿ ಬರುವಾಗ ಬಂದಿರುವುದು ಮೊದಲು ಮದನ್ ತಂಗಲ ದರ್ಬಾರಿಗೆ. ಅವರ ಯಾವ ಕಾರ್ಯಕ್ರಮವು ಅದು ಮದನ್ ತಂಗಲ್ ದರ್ಬಾರ್ನಿಂದ ಜಿಯಾರತ್ ಮಾಡಿ ಪ್ರಾರಂಭಿಸುವುದು, ಅದೇ ಕೊನೆಗೆ ಹೊಂದುವುದು ಕೂಡ ಅದು ಮದನ್ ತಂಗಲ್ ದರ್ಬಾರ್ ಜಿಯಾರತ್ ಮಾಡಿ ಕೂಡ ಆಗಿರುತ್ತೆ. ಅಲ್ಹಮ್ದುಲಿಲ್ಲಾ, ಮದನ್ ತಂಗಲ್ ದರ್ಬಾರ್ ಮದನ್ ತಂಗಲ್ರವರ ಒಂದು ಅಪಾರ ಕೃಪೆ ಕೂಡ ಅವರಿಗಿದೆ. ಅದೇ ರೀತಿ ತಾಜುಲ್ ಮಕದ್ದ ಇರುವಾಗ ಅದೇ ರೀತಿ ಕುತು ಅದೇ ರೀತಿ ಕುರಸಾತಗಳು ಇರುವಾಗ ಕೂಡ ಕೂಡ ಎಲ್ಲರ ಆಶೀರ್ವಾದವನ್ನು ಪಡೆದ ಯು ಟಿ ಖಾದರ್ ಸರ್ ರವರು ಇಂತಹ ಒಂದು ರಾಜಕಾರಣಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಸ್ಪೀಕರ್ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಬೇರೆ ಒಂದು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಹಮ್ದುಲಿಲ್ಲಾ, ಇದು ನಮ್ಮ ಕ್ಷೇತ್ರಕ್ಕೆ ಇಡೀ ಜನತೆಗೆ ಸಿಕ್ಕಿದ ಗೌರವವಾಗಿದೆ. ಅಲ್ಹಮ್ದುಲಿಲ್ಲಾ, ಅದು ಅಲ್ಲಾಹ್ ಸ್ವೀಕರಿಸಲಿ. ಮದನ್ ತಂಗಲ್ ದರ್ಬಾರ್ನಿಂದ ಇನ್ನೂ ಅವರು ಎತ್ತರದಿಂದ ಎತ್ತರದ ಹುದ್ದೆಗೆ ಹೋಗಿ ನಮ್ಮ ರಾಜ್ಯದ ಕ್ಷೇತ್ರದ ಸಾಮಾನ್ಯ ಪ್ರಜೆಯ ಎಲ್ಲ ಅಹ್ವಾಲವನ್ನು ಸ್ವೀಕರಿಸುವ, ಅದಕ್ಕೆ ಪರಿಹಾರ ಮಾಡುವ ಆ ತೌಫೀಕ್ ಅಲ್ಲಾಹ್ ಸುಬ್ಹಾನಹು ವ ತಆಲಾ ನೀಡಲಿ ಎಂದು ಹೇಳುತ್ತಾ, ಅವರಿಗೂ ಇನ್ನ ಈ ದಮಾ ಜಮಾತಿನ ಪರವಾಗಿಯೂ ಎಲ್ಲ ರೀತಿಯಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮಗೆಲ್ಲ ಗೊತ್ತಿರಬಹುದು, ಅವರು ವಿದೇಶದಲ್ಲಿರುವಾಗಲೇ ಬ್ಯಾಂಕ್ ನಮ್ಮ ರಾಜ್ಯದ ಬೆಂಗಳೂರು ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ನೀಡಿತು. ಅಲ್ಹಮ್ದುಲಿಲ್ಲಾ, ಇದು ಕೂಡ ಸ್ಪೀಕರ್ ಸಾರ್ಗೆ ಸಿಕ್ಕಿದ ಒಂದು ಸಂದ ಸಿಕ್ಕಿದ ಒಂದು ಅರ್ಹತೆ ಸಿಂದಿಗೆ ಅರ್ಹತೆಗೆ ಸಿಕ್ಕಿದ ಗೌರವವಾಗಿದೆ. ಅಲ್ಲಾಹ್ ಅದನ್ನು ಸ್ವೀಕರಿಸಲಿ, ಎತ್ತರ ಮಟ್ಟಕ್ಕೆ ಏರಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ತದೊಂದಿಗೆ ಸ್ಪೀಕರ್ ಸಾರ್ ಅವರು ಒಂದೆರಡು ಮಾತಾಡಬೇಕು. ಮತ್ತೊಂದು ವಿಷಯ ಏಕೆ ಮತ್ತೊಂದು ವಿಶೇಷ ಏನೆಂದರೆ, ಅಲ್ಹಮ್ದುಲಿಲ್ಲಾ ನಮ್ಮ ಜಮಾತ್ ಕಮಿಟಿ ಬಂದು ಅಧಿಕಾರಕ್ಕೆ ಬಂದು ಎರಡು ವರ್ಷವಾಯಿತು. ಈ ಎರಡು ವರ್ಷದಲ್ಲಿ ಈ ದರ್ಗಾ ಶರೀಫ್ಗೆ ಬೇಕಾಗಿ, ಅಭಿವೃದ್ಧಿ ಬೇಕಾಗಿ ಎಲ್ಲಾ ರೀತಿಯ ಎಲ್ಲಾ ರೀತಿಯ ಸರ್ಕಾರ ಮಟ್ಟದಲ್ಲಿ ಕೂಡ, ಅದೇ ರೀತಿ ಇನ್ನಿತರ ಮಟ್ಟದಲ್ಲಿ ಕೂಡ ನಮ್ಗೆ ಎಲ್ಲಾ ರೀತಿಯ ಸಹಾಯ ಸಹಕಾರ ಮಾಡಿದ್ದಾರೆ. ತಮ್ಗೆ ಗೊತ್ತಿರಬಹುದು, ದರ್ಗಾ ಕ್ಯಾಂಪಸ್ಗೆ ನಮ್ಮ ಎಂಟ್ರ್ ಆಗುವಾಗನೇ ಎಡಭಾಗದಲ್ಲಿರುವ ಒಂದು ಬೃಹತ್ ಕಾಲೇಜ್ ಕಟ್ಟಡ, ಸಿಕ್ಸ್ ಆರ್ ಫ್ಲೋರ್ ಇರುವ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ಇರುವ ಬೃಹತ್ ಕಾಲೇಜ್ ಕಟ್ಟಡ. ಆ ಕಾಲೇಜ್ ಕಟ್ಟಡ ಆ ಕಟ್ಟಡದ ಫೌಂಡೇಶನ್, ಆ ಕಟ್ಟಡದ ಪಿಲ್ಲರ್, ಆ ಕಟ್ಟಡದ ರೂವಾರಿ ಎಲ್ಲವೂ ಯು ಟಿ ಖಾದರ್ ಸರ್ ಆಗಿದ್ದಾರೆ. ಎಲ್ಲವೂ ಯು ಟಿ ಖಾದರ್ ಸರ್ ಆಗಿದ್ದಾರೆ. ಅವರ ಕನಸು ಅವರ ಕನಸು ಏಕೆಂದರೆ ನಮ್ಮ ಜಮಾತಿನಲ್ಲಿ, ದರ್ಗಾ ಶರೀಫ್ನಲ್ಲಿ, ಸೈಯದ್ ಮದನಿ ಶರೀಯತ್ ಕಾಲೇಜಿನಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಧಾರ್ಮಿಕ ಶಿಕ್ಷಣದೊಂದಿಗೆ ಡಿಗ್ರಿ ಶಿಕ್ಷಣ, ಪಿ ಜಿಯನ್ನು ಕಲಿತು ಗ್ರಾಜ್ಯುಯೇಟ್ ಆಗಿ ಧಾರ್ಮಿಕ ಲೌಕಿಕ ಶಿಕ್ಷಣದ ಶಿಕ್ಷಣವನ್ನು ಪಡೆದು ಸಮನ್ವ ಸಮನ್ವಯ ಶಿಕ್ಷಣ ಪಡೆದು ಗ್ರಾಜ್ಯುಯೇಟ್ ಆಗಿ ನಮ್ಮ ದೇಶದ ಮೂಲೆ ಮೂಲೆಗೂ ಅವರು ಪಿಲ್ಲರ್ ಆಗಿರಬೇಕು. ಆದ್ದರಿಂದ ಇನ್ನೂ ಹಲವು ಯೋಜನೆಗಳು ಅವರ ಮನಸ್ಸಲ್ಲಿದೆ. ಗ್ರ್ಯಾಂಡ್ ಮಸ್ಜಿದ್ ಕೂಡ ಇನ್ಶಾ ಅಲ್ಲಾ ಆದಷ್ಟು ಬೇಗ ಅದು ಕೂಡ ಶಂಕುಸ್ಥಾಪನೆ ಆಗಿ ಕೆಲಸ ಪ್ರಾರಂಭವಾಗಲಿದೆ. ಹಾಗೂ ಇನ್ನಿತರ ಹಲವು ಅಭಿವೃದ್ಧಿ ಕಾರ್ಯಕ್ರಮವು ನಮಗಿಂತ ಮುಂಚೆ ಅವರೇ ನಮ್ಮ ಹತ್ರ ಕೇಳುವುದು, ನಾವು ಕೇಳುವುದಲ್ಲ, ಅವರೇ ನಮ್ಮ ಹತ್ರ ಕೇಳುವುದು, ಏನಾಯ್ತು, ಏನ್ ಮಾಡಿದ್ದೀರಿ, ಏನಾಯ್ತು, ಏನ್ ಮಾಡಿದಿರಿ. ಒಂದು ತಿಂಗಳು ಒಂದು ತಿಂಗಳು ಅಮೆರಿಕದಲ್ಲಿರುವಾಗ, ಇನ್ನಿತರ ರಾಜ್ಯ ದೇಶದಲ್ಲಿರುವಾಗ ಕೂಡ ರಾತ್ರಿ ಹೊತ್ತು ಬಿಡುವಿನ ಸಮಯದಲ್ಲಿ ಫೋನ್ ಮಾಡಿ ಎಲ್ಲವನ್ನು ವಿಚಾರಿಸುತ್ತಿದ್ದರು, ಯಾವ ರೀತಿ ಆಯ್ತು, ಏನಾಯ್ತು ಅಂತ ಹೇಳಿ. ಅಲ್ಹಮ್ದುಲಿಲ್ಲಾ, ಇಂತಹ ಒಂದು ಸಮಾಜದ ಇಂತಹ ಒಂದು ಸಮಾಜದ ಎಲ್ಲ ಧರ್ಮದವರೊಂದಿಗೆ ಪ್ರೀತಿ ಇರುವ ಒಂದು ನಾಯಕರಿದ್ದರೆ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಅದು ಯು ಟಿ ಖಾದರ್ ಸರ್ ಮಾತ್ರ ಆಗಿದ್ದಾರೆ.
ಅಲ್ಹಮ್ದುಲಿಲ್ಲಾ, ಅವರ ಸೇವೆಯ ಎಲ್ಲ ಯಾವ ಏದೆಲ್ಲ ಸೇವೆ ಮಾಡಿದ್ದಾರೆ ಆ ಸೇವೆ ಎಲ್ಲ ಪ್ರತಿಫಲವು ಅವರ ಮರಣ ಹೊಂದಿದ್ದ ತಂದೆ ತಾಯಿಯ ಖಬೂರಿಗೆ ಅಲ್ಲಾಹು ಎತ್ತಿಸಲಿ, ಅದ ಎಲ್ಲ ಫಲವು ಅವರ ಖಬೂರಿನಲ್ಲಿರುವ ಅವರ ತಂದೆ ತಾಯಿ ಸಿಗಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಒಂದೆರಡು ಮಾತಿಗಾಗಿ ಸರ್ ಅವರು ನಾನು
ಅದ ಉಳ್ಳಾಲ ಸೈಯದ್ ಮದನಿ ದರ್ಗಾ ಹಾಗೂ ಕೇಂದ್ರ ಜುಮಾ ಮಸೀದಿಯ ಅಧ್ಯಕ್ಷ ಹನೀಫ್ ಹಾಜಿರವರೇ, ಎಲ್ಲ ನಮ್ಮ ಪದಾಧಿಕಾರಿಗಳೇ, ಸಮಿತಿ ಸದಸ್ಯರೇ, ಈ ಊರಿನ ಹಿರಿಯ ಗಣ್ಯ ವ್ಯಕ್ತಿಗಳೇ, ಎಲ್ಲ ನಮ್ಮ ಅನಾದಿ ಮತ್ತಿಂತ ನಮ್ಮ ಸಮಿತಿಯ ಸರ್ವ ಸದಸ್ಯರುಗಳೇ, ಅತ್ಯಂತ ಸಂತೋಷವಾಗ್ತಿದೆ. ಯಾಕಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಪೀಕರ್ ಕಾನ್ಫರೆನ್ಸ್ ಅನ್ನು ಬಾರ್ಬಡೋಸಲ್ಲಿ ತಾವು ಇವತ್ತು ಭಾಗವಹಿಸಿ ನಂತರ ಕೆಲವೊಂದು ದೇಶದ ಸಂಸದೀಯ ನಿಯಮಗಳು, ಅಲ್ಲಿಯ ಪಾರ್ಲಿಮೆಂಟ್ ಮತ್ತು ಅಲ್ಲಿಯ ಸಂಸ್ಕೃತಿ ಮತ್ತು ಕಾನೂನನ್ನು ಅವಲೋಕನ ಮಾಡಿಕೊಂಡು ಬಹುಶಃ ನಾವು ಇವತ್ತು ಇಲ್ಲಿ ಬಂದು ಮುಟ್ಟಿದ್ದೇವೆ. ಬಹುಶಃ ಮೊನ್ನೆ ಮಾತಾಡುತ್ತಾ ನಾನು ಹೇಳಿದೆ, ಯಾಕಂದ್ರೆ ಅಲ್ಲಿ ಹೋದರೂ ಕೂಡ ನೆನಪಿರುವುದು ಯಾವಾಗಲೂ ಕೂಡ ನಮ್ಮ ಉಳ್ಳಾಲ ಕ್ಷೇತ್ರ, ಉಳ್ಳಾಲ ಅಭಿವೃದ್ಧಿ. ಉಳ್ಳಾಲ ಅಂದ್ರೆ ಫಸ್ಟ್ ಆಗಿ ನೆನಪು ಬರುವುದೇ ಸೈಯದ್ ಮದನಿ ದರ್ಗಾ. ಯಾಕೆ ನನ್ನ ಸಣ್ಣದಿಂದಲೇ ನನ್ನ ರಾಜಕೀಯ ಜೀವನ ಪ್ರಾರಂಭವಾದದ್ದೇ ಇಲ್ಲಿಂದ. ಇನ್ನು ಕಡೆಗೆ ನನ್ನ ಕಲ್ಲಿ ಕೊನೆಗೊಂಡು ನಾನು ಮಣ್ಣು ಮಾಡುದು ಕೂಡ ಇದೇ ವಠಾರದಲ್ಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೊ ಅದರ ಮಧ್ಯದಲ್ಲಿ ಕೂಡ ಇಲ್ಲೇ ಇರಬೇಕೆಂಬ ಬಹುಶಃ ಆ ಮೊನ್ನೆ ನಾನು ಹೇಳಿದ್ದೆ, ಫಸ್ಟ್ ಇಲ್ಲಿಗೆ ಬಂದು ನಾನು ಇವತ್ತು ಹೋಗಿ ಬಹುಶಃ ಎಲ್ಲ ಜಾತಿ ಧರ್ಮದವರ ಆ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ನನ್ನ ಕ್ಷೇತ್ರ ಜನಸಾಮಾನ್ಯ ಆಹ್ವಾನವನ್ನು ಬಹುಶಃ ಎಷ್ಟು ರಾತ್ರಿ ಹೊತ್ತಾದರೂ ಕೂಡ ಸ್ವೀಕರಿಸಿಕೊಂಡು ಮತ್ತೆ ನಾಳೆ ಬೆಂಗಳೂರಿಗೆ ಬಹುಶಃ ನನ್ನ ಸ್ಪೀಕರ್ ಕಚೇರಿಯಲ್ಲಿ ಸಭೆಯ ಕರ್ನಾಟಕ ಹೋಗಬೇಕಾಗ್ತದೆ. ಬಹುಶಃ ಇವತ್ತು ನಾನು ಸೈಯದ್ ಮದನಿ ದರ್ಗಾದ ಅಧ್ಯಕ್ಷ ಸರ್ವ ಸದಸ್ಯರನ್ನು, ಈ ಊರವರನ್ನು, ಯಾಕೆಂತ ಹೇಳಿದರೆ ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಸೈಯದ್ ಮದನಿ ದರ್ಗಾ ಅದೊಂದು ಧಾರ್ಮಿಕ ಕೇಂದ್ರ ಜೊತೆಯಲ್ಲಿ ಅದೊಂದು ಸೌಹಾರ್ದತೆಯ ಮಾಹಿತಿಯ ಒಂದು ಸಾಮಾಜಿಕವಾದ ಕೇಂದ್ರ ಇವತ್ತು ಆಗಿದೆ. ಇವತ್ತು ಇಡೀ ಈ ಒಂದು ವ್ಯಾಪ್ತಿಯ ಎಲ್ಲ ದವ ಎಲ್ಲ ಜಾತಿ ಎಲ್ಲ ಧರ್ಮದವರಿಗೂ ಹಿಂದಿನ ಕಾಲದಲ್ಲಿ ದೊಡ್ಡ ಮರ ಆಲದ ಮರದ ರೀತಿಯಲ್ಲಿ ತಮ್ಮಿಂದಾದ ಸಹಾಯವನ್ನು ಕೊಡುವಂಥದ್ದು. ಅದು ಕುಡಿಲಿಕ್ಕೆ ಬರಗಾಲ ಬಂದ ಕುಡಿಯುವ ನೀರಿರಲಿ, ಬಸ್ ಇಲ್ಲದಂಥ ಬಸ್ಸಿನ ವ್ಯವಸ್ಥೆ ಇರಲಿ, ಸೊಸೈಟಿ ಇಲ್ಲದಾಗ ಸೊಸೈಟಿ ಪ್ರಾರಂಭ ಮಾಡಿ ನ್ಯಾಯಬೆಲೆ ಅಂಗಡಿ ಇರಲಿ, ಇಲ್ಲಿ ಆಸ್ಪತ್ರೆಯಲ್ಲಿ ಅಂತ ಹೇಳಿದಾಗ ಒಂದು ರಕ್ತದ ಕಡಿಮೆ ಆಸ್ಪತ್ರೆ ಕಟ್ಟುವುದಿರಲಿ, ಯಾವುದೆಲ್ಲ ಸಾಮಾಜಿಕವಾದ ಚಿಂತನೆಯಲ್ಲಿ ಏನೆಲ್ಲ ಬೇಕಾ ಅವತ್ತು ಈಗಲ್ಲ, ನಲವತ್ತು ಐವತ್ತು ವರ್ಷ ಹಿಂದೆ ಇವತ್ತು ಪ್ರಾರಂಭ ಮಾಡಿ ಒಂದು ಸುಸ್ಥಿತಿಗೆ ಬಂದ ನಂತರ ಅದನ್ನು ಬೇರೆ ಬೇರೆಯವರ ಪ್ರಾರಂಭ ಮಾಡಿದ ನಂತರ ಅದನ್ನು ಹಿಂದೆ ಸರಿದು ಇವತ್ತು ಈ ರೀತಿಯ ಸಾಮಾಜಿಕ ಮತ್ತು ಲೌಕಿಕ ಶಿಕ್ಷಣ ಆ ಕಾಲದಲ್ಲಿ ಶಾಲಾ ಕಾಲೇಜುಗಳು ಎಲ್ಲಿಯೂ ಕೂಡ ಉಳ್ಳಾಲದಲ್ಲಿ ಇರಲಿಲ್ಲ. ಈ ಊರ ಸರ್ವ ಜನರ ಧರ್ಮಕ್ಕೆ ಶಾಲೆ ಬೇಕಂತ ಹೇಳಿ ಇವತ್ತು ಶಾಲಾ ಕಾಲೇಜುಗಳನ್ನು I T I ಅನ್ನು ಇವತ್ತಲ್ಲ ಐವತ್ತು ವರ್ಷಗಳ ಹಿಂದೆ ಇಲ್ಲಿ I T I ಅನ್ನು ಪ್ರಾರಂಭ ಮಾಡಿ. ಯಾಕೆ I T I?
ಸಮಾಜದ ಜನಸಾಮಾನ್ಯರ, ಬೀಡಿ ಕಾರ್ಮಿಕರ, ಮೀನುಗಾರರ ಮತ್ತು ಶ್ರಮವಹಿಸುವಂಥ ಮಕ್ಕಳು ಕೂಡ ಟೆಕ್ನಿಕಲ್ ಸ್ಕಿಲ್ ಕೋರ್ಸ್ ಬರಬೇಕಂತ ಈಗಲ್ಲ, ಅವತ್ತು ಆಲೋಚನೆ ಮಾಡಿ ಐವತ್ತು ವರ್ಷದ ಹಿಂದೆ ಬಹುಶಃ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ನನಗೆ ಮೊನ್ನೆ ಫ್ಲೈಟಲ್ಲಿ ಬರುವಾಗ ಇಲ್ಲಿ ಕಲ್ತಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಅಮೆರಿಕದಲ್ಲಿ ದೊಡ್ಡ ಮಟ್ಟದ ಟೆಕ್ನಿಕಲ್ ಇಂಜಿನಿಯರ್ ಆಗಿದ್ದಾರೆ. ಅವನು ಮಾತಾಡೋದು ಹೇಳಿದ್ರೆ ನಾನು ಕಂಪ್ಲೀಟ್ ಮಾಡಿದ್ದು ನಮ್ಮ ಸೈಯದ್ ಮದನಿ I T I ಕಾಲೇಜಿನಲ್ಲಿ ಅಂತ ನನಗೆ ಹೇಳ್ತಾನೆ. ಆದ ಕಾರಣ ಕಾಣದ ಕೈಗಳ ರೀತಿಯಲ್ಲಿ ತಮ್ಮದ ಕೊಡುಗೆ ಇವತ್ತು ಕೊಟ್ಟಿದೆ. ಅದಕ್ಕಾಗಿ ಬಹುಶಃ ಇವತ್ತು ಅತ್ಯಂತ ಸಂತೋಷದಿಂದ ಇಲ್ಲಿ ಬಂದು ನಿಮ್ಮೆಲ್ಲರ ದರ್ಗದ ಆಶೀರ್ವಾದ, ನಿಮ್ಮೆಲ್ಲರ ಶುಭಾಶಯ ಮತ್ತು ಆಶೀರ್ವಾದ ಪಡೆದುಕೊಂಡು ಬಹುಶಃ ನನ್ನ ಕೆಲಸ ನಾವು ಪ್ರಾರಂಭ ಮಾಡ್ತೇವೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಸಮಯ ಒಂದು ಈ ಕ್ಷೇತ್ರದ ಸಂಬಂಧ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಮತ್ತು ಸುತ್ತಮುತ್ತಲ ನಮ್ಮೆಲ್ಲ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಯೋಜನೆಗಳು ಈಗಾಗಲೇ ಕೆಲವೊಂದು ಸ್ಯಾಂಕ್ಷನ್ ಆಗಿದೆ. ಇನ್ನು ಕೆಲವೊಂದು ಯಾವುದು ಬೇಕು ನನ್ನ ತಲೆಯಲ್ಲಿ ಕೂಡ ಇದೆ. ನಮ್ಮ ಉದ್ದೇಶ ಇದ್ದೇ ಈ ಉಳ್ಳಾಲ ನಗರವನ್ನು ಒಂದು ಮಾದರಿಯಾದ ನಗರವಾಗಿ, ಹಿಂದಿನ ಕಾಲದ ವೈಭವ ಏನು ಉಳ್ಳಾಲ ಮತ್ತು ಕೋಟೆ ಬರಕೋಡಿ ಈ ಪ್ರದೇಶಕ್ಕೆ ಮುಗೇರ್ಪಟ್ಟಣ ಪ್ರದೇಶಕ್ಕಿಂತ ಆ ವೈಭವವನ್ನು ಮತ್ತೆ ಈ ಊರಿಗೆ ತಂದು ಇಡೀ ಊರನ್ನು ಬೆಳಗಿಸುವ ಕೆಲಸ ಆಗಬೇಕು. ಅದಕ್ಕಾಗಿ ನಮ್ಮೆಲ್ಲರ ಶ್ರಮ ಮತ್ತು ಪ್ರಯತ್ನ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ಕಾಲದಲ್ಲಿ ನಿಮ್ಗೆ ಗೊತ್ತಿತ್ತು, ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುರ ಪುನರ್ ವಿಂಗಡಣೆ ಆದಾಗ ಉಳ್ಳಾಲದ ಹೆಸರೇ ಅದು ಹೋಗಿತ್ತು. ಉಳ್ಳಾಲ ಕ್ಷೇತ್ರ ಹೋಗಿ ಅದು Mangalore ನಗರ ಅಂತ, Mangalore ಅಂತ ಆಯಿತು. ಆಗ ನಾನು ಬಹಳಷ್ಟು ಒತ್ತಾಯ ಮಾಡಿದ್ದೆ. ಹಾಗೆ ಅದು ಸಮಿತಿಯಲ್ಲಿ ವೀರಪ್ಪ ಮೊಯ್ಲಿಯವರು, ಖರ್ಗೆಜಿಯವರು ಇಂಥ ಮುಖಂಡರಿದ್ದರು. ಎಲ್ಲ ಇದು ಇತಿಹಾಸ ಪ್ರಸಿದ್ಧವಾದ ಒಂದು ಕ್ಷೇತ್ರವಾಗಿದೆ. ಸೈಯದ್ ಮದನಿ ದರ್ಗಾ ಇರಲಿ, ಅಬ್ಬಕ್ಕನ ಊರಿರಲಿ, ಸೋಮೇಶ್ವರ ದೇವಸ್ಥಾನ ಇರಲಿ, ಸೇನ್ ಚರ್ಚ್ ಇರಲಿ, ಅದಕ್ಕೆ ಉಳ್ಳಾಲದ ಹೆಸರನ್ನು ಸೇರಿಸ್ಬೇಕಂತೇಳಿ ರಾಷ್ಟ್ರ ಮಟ್ಟದ ಆಗುವಂಥದ್ದು ಅದು ಕೈ ಬಿಟ್ಟರು. ಅದರ ನಂತರ ಉಳ್ಳಾಲ ಹೆಸರು ಬಹಳ ಕಡಿಮೆ ಬರ್ತಿದೆ, ಎಲ್ಲ Mangalore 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 ಅಂತ ಇತ್ತು. ಅದಕ್ಕಾಗಿ ನಾನು ಮತ್ತೆ ಉಸ್ತುವಾರಿ ಸಚಿವರಾದ ಸಂದರ್ಭದಲ್ಲಿ ಉಳ್ಳಾಲ ತಾಲೂಕನ್ನೇ ಮಾಡಿ ಇವತ್ತು ಉಳ್ಳಾಲ ತಾಲೂಕು ಅಂತೇಳಿ ಉಳ್ಳಾಲ ಹೆಸರು ಇವತ್ತು ಪಟ್ಟಿಗೆ ಇದ್ರೆ ಅದು ಉಳ್ಳಾಲ ಕೊಟ್ಟಂತ ಒಂದು ಶಕ್ತಿ ಮುಖಾಂತರ ಇವತ್ತು ಆಗಿದೆ. ಅದಕ್ಕೆ ಗ್ರಾಮಾಂತರ ತಾಲೂಕು ಅಂತ ಹೇಳಿದಾಗ ಆಗುವುದೇ, ಅದು ಉಳ್ಳಾಲ ತಾಲೂಕು ಅಂತೇಳಿ ಹೆಸರಿಡಬೇಕಂತ ನಾನೇ ಹೆಸರನ್ನು ಅವತ್ತದನ್ನು ಸೂಚಿಸಿದೆ. ಅದಕ್ಕಾಗಿ ಬಹುಶಃ ನಮ್ಮೆಲ್ಲ ರುಚಿ ಏನಿದೆ, ಉಳ್ಳಾಲದ ಹೆಸರು ಶಾಶ್ವತವಾಗಿ ಉಳಿಬೇಕು. ಈ ಊರವರೆಲ್ಲ ಜಾತಿ ಮತ್ತು ಎಲ್ಲ ವರ್ಗದ ಪ್ರೀತಿ, ವಿಶ್ವಾಸ, ಸೌಹಾರ್ದದ ಕೇಂದ್ರವಾಗಿ ಅಭಿವೃದ್ಧಿಯಾಗಿ ನಾವಿಡೀ ಜಿಲ್ಲೆ ಅಲ್ಲ, ರಾಜ್ಯ ಮತ್ತು ರಾಷ್ಟ್ರಕ್ಕೆ ದೊಡ್ಡ ಮಟ್ಟದ ಸಂದೇಶ ಕೊಡುವಂಥ ಊರು ಇವತ್ತು ಆಗಬೇಕಾಗಿದೆ. ಅದಕ್ಕೆಲ್ಲ ಸಹಕಾರ, ನಮಗೆ ಎಲ್ಲ ಜಾತಿ ಎಲ್ಲ ಮತ್ತು ಸಹಕಾರ ಅಗತ್ಯ. ಆ ಒಂದು ದೊಡ್ಡ ಮಟ್ಟದ ಒಗ್ಗಟ್ಟಿಗೆ ಸೈಯದ್ ಮದನಿ ಕೇಂದ್ರ ಜುಮ್ಮಾ ಮಸೀದ್ ದರ್ಗಾ ಸಮಿತಿ ಅದನ್ನು ಮುಂದಾಳತ್ವವಾಗಿ ನಿಂತು ಎಲ್ಲರೂ ಸೇರಿಸಿಕೊಂಡು ಉತ್ತಮವಾದ ವಾತಾವರಣ ಮಾಡಲಿಕ್ಕೆ ಆ ದಿಕ್ಸೂಚಿಯನ್ನು ನಾಯಕತ್ವವನ್ನು ವಹಿಸಿಕೊಳ್ಬೇಕಂತ ಕೇಳಿಕೊಂಡು ನನ್ನ ವಿಶೇಷ ಶುಭಾಶಯವನ್ನು ಸಲ್ಲಿಸಿ ಮತ್ತೊಮ್ಮೆ ನಿಮ್ಮೆಲ್ಲರ ಈ ಪ್ರೀತಿಪೂರ್ವಕ ಒಂದು ಆಶೀರ್ವಾದಕ್ಕೆ ಮತ್ತು ಈ ಪೂರ್ವದ ಪ್ರಾರ್ಥನೆಯನ್ನು ಮುಂದೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು. ಇಂದೆಲ್ಲ ಸಹೋದರಿಗೆ ನಮಸ್ಕಾರಗಳು.